ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ಸ್ಪೆಷಲ್ ಆಗಿರೋ ಎಪಿಸೋಡ್ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವುದೇ ಮದುವೆ ಇರಲಿ, ಬೇರೆ ಯಾವುದೇ ಸಮಾರಂಭಗಳಿರಲಿ, ಅಲ್ಲಿ ಮುಖ್ಯವಾಗಿ ಗಂಡನ ಹೆಸರು ಹೇಳೋದೇ ಒಂದು ದೊಡ್ಡ ಸಂಭ್ರಮ. ಎಲ್ಲರೂ ಸೇರಿ ಚಂದಗಿರೋ ಒಡಪನ್ನು ಹಾಕಿ ಗಂಡನ ಹೆಸರನ್ನು ತಾ ಮುಂದು ನಾ ಮುಂದು ಅಂತ ಹೇಳೋ ಖುಷಿ ಇದೆಯಲ್ಲ, ಅದು ಎಲ್ಲಿಯೂ ಸಿಗಲ್ಲ. ಯಾರು ಚಂದ ಒಡಪ ಹಾಕಿ ಹೇಳ್ತಾರೆ ಅನ್ನೋದೇ ಇಲ್ಲಿ ಮುಖ್ಯವಾಗಿರುತ್ತೆ. ಬರ್ರಿ, ನಮ್ಮ ಕಡೆ ಒಡಪುಗಳು ಹೆಂಗಿರ್ತಾವು, ಹೆಂಗೆ ತಮ್ಮ ಗಂಡನನ್ನು ಪ್ರೀತಿಯಿಂದ ಅವ್ರು ಒಡಪು ಹಾಕಿ ಹೇಳ್ತಾರ ಅನ್ನೋದನ್ನು.
ಕಂಚಿನ ತುಳಸಿ ಕಟ್ಟಿ, ಮುತ್ತಿನ ಬೃಂದಾವನ, ಅತ್ತಿ ನಿರ್ಮಲಾರ್ ಹೊಟ್ಟಿಲಿ ಮುತ್ತಿನಂತವ್ರು ಹುಟ್ಟಾರ್ ಕಿರಣ್. ಆರ್ ಗಂಗಾಳ್ ಹೂವ, ಮೂರ್ ಗಂಗಾಳ್ ಪತ್ರಿ, ಪೂಜೆಗ್ ಕುಂತಾರ್, ಪುಸ್ತಕ ಹಿಡ್ದಾರ್, ಹತ್ತ್ ಮಾತಿಗ್ ಒಂದ್ ಉತ್ತರ ಕೊಡ್ತಾರ್ ಕಿರಣ್. ಇಡ್ಲಿ ಕೊಟ್ರೆ ಇದ್ದಲಿಗ್ ಬರ್ತಾರ, ಕರ್ದಂಟ್ ಕೊಟ್ರೆ ಕರ್ದಲಿಗ್ ಬರ್ತಾರ, ಹಿಂಗ ನನ್ನ ಅಡ್ಗಿ ಮೆಚ್ಕೊಂಡ್ ಮದ್ವಿ ಆಗ್ಯಾರ ಕಿರಣ್. ಅಂಗ್ ಅಂಗೈಯಲ್ಲಿ ಲಿಂಗು ಚಂದ, ಹಣೆಯಲ್ಲಿ ವಿಭೂತಿ ಚಂದ, ಕಿರಣರಿಗೆ ನಾನೇ ಚಂದ. ಹಣ್ಣಲ್ಲಿ ಮಾವು ಚಂದ, ಊರಲ್ಲಿ ಹುಬ್ಬಳ್ಳಿ ಚಂದ, ಹುಬ್ಬಳ್ಳಿಯಲ್ಲಿ ಅರ್ಚನಾ ಚಂದ ಎಂದು ಮದ್ ಮದುವೆಯಾದ ಕಿರಣ್ ಅಂದ.
ಕಂಚು ಮಿಂಚಾಗಿ ಬಂದೆ, ಹೆಣ್ಣು ಹಣ್ಣಾಗಿ ಬಂದೆ, ಪಾಟೀಲ್ ಅವರ ಮಗಳಾಗಿ ಬಂದೆ, ರೇವಡಿಗಾರ್ ಅವರ ಸೊಸೆಯಾಗಿ ಬಂದೆ, ಸಿದ್ದರಾಮೇಶ್ ಅವರಿಗೆ ಸತಿಯಾಗಿ ಬಂದೆ. ಕೃಷ್ಣ ಮಲಪ್ರಭಾ ಕೂಡಿ ಆಯಿತು ಕೂಡಲ ಸಂಗಮ, ಗಂಗಾ ಯಮುನಾ ಸರಸ್ವತಿ ಕೂಡಿ ಆಯಿತು ತ್ರಿವೇಣಿ ಸಂಗಮ, ಸಿದ್ದರಾಮೇಶ್ವರೊಂದಿಗೆ ಆಯಿತು ನನ್ನ ಹೃದಯ ಸಂಗಮ. ಮಾವಿನ ಮರದಲ್ಲಿ ಕೋಗಿಲೆ ಕೂಗುವುದು ಅಮ್ಮ ಎಂದು, ಸಿದ್ದರಾಮೇಶ್ವರು ನನ್ನನ್ನು ಕರೆಯುವುದು ಜ್ಯೋತಿ ಎಂದು. ಲಕ್ಷ್ಮಿ ಇರುವಳು ಕಮಲದಲ್ಲಿ, ಕಮಲ ಇರುವುದು ಕೆಸರಿನಲ್ಲಿ, ಸಿದ್ದರಾಮೇಶ್ವರ ತೇಜಸ್ಸು ಇರುವುದು ನನ್ನ ಕುಂಕುಮದಲ್ಲಿ.
ಚಿರಾಪುಂಜಿಯಲ್ಲಿ ಆಗುವುದು ಐದು ಇಂಚಿನ ಮಳೆ, ಪ್ರಭಾಕರರಿಂದ ಕಂಡೆನು ಐದು ಹಸಿರು ಬಳೆ. ಲಿಂಗಕ್ಕೆ ಏರಿಸುವುದು ಮೂರು ದಳದ ಪತ್ರಿ, ಪ್ರಭಾಕರರ ಹೆಸರೇನು ಕಳಸಾವರ ಪುತ್ರಿ. ಮಾವಿನ ಮರದಲ್ಲಿ ಕೋಗಿಲೆ ಕೂಗುವುದು ಅಮ್ಮ ಎಂದು, ಪ್ರಭಾಕರ್ ಅವರು ನನ್ನನ್ನು ಕರೆಯುವುದು ಶೈಲಾ ಎಂದು.
ಅಲೆ ಅಲೆಯಾಗಿ ಶಿಲೆ ಶಿಲೆಯಾಗಿ ಅದೃಶ್ಯನ ಮಗಳಾದೆ, ರೇವಡಿಗಾರ ಸೊಸೆಯಾದೆ, ವಿರೂಪಾಕ್ಷರಿಗೆ ಸತಿಯಾದೆ. ಮಾವಿನ ಮರದಲ್ಲಿ ಕೋಗಿಲೆ ಕೂಗಿದ ಅಮ್ಮ ಎಂದರು, ವಿರೂಪಾಕ್ಷರ ನನ್ನನ್ನು ಕರೆದ ನಿರ್ಮಲ ಎಂದು. ಶಿವನ ಸತಿ ಪಾರ್ವತಿ, ಬ್ರಹ್ಮನ ಸತಿ ಸರಸ್ವತಿ, ವಿರೂಪಾಕ್ಷರ ಸತಿ ನಿರ್ಮಲ. ಹೂಗಾರ ಮನೆಯಲ್ಲಿ ಇರೋದು ಹೂವಿನ ಪುಟ್ಟಿ, ಹಾರೋ ಮ ಹಾರೋನ್ ಮನೆಯಲ್ಲಿರೋ ತುಳಸಿ ಕಟ್ಟಿ, ವಿರೂಪಾಕ್ಷರನ ಕೈಯಲ್ಲಿ ಕೊಡೋದು ಪಾನ್ ಪಟ್ಟಿ.
ಪ್ರತಾಪಶಿವನು ಅರಮನೆಯನ್ನು ಬಿಟ್ಟು ಅಲ್ವೇರಿ ಬೆಟ್ಟವನ್ನು ಸೇರಿದ್ದು ತನ್ನ ಸ್ವಾಭಿಮಾನಕ್ಕಾಗಿ. ನಾನು ನನ್ನ ಹುಟ್ಟಿದ ಮನೆಯನ್ನು ಬಿಟ್ಟು ಚನ್ನಬಸವೇಶ್ವರ ಮನೆಯಲ್ಲಿ ಕಾಲ ಕಳೆಯುವುದು ತಂದೆ ತಾಯಿ ಕೀರ್ತಿ ತರುವುದಕ್ಕಾಗಿ. ಇಟ್ಟಂಗಿ ಗೋಡೆ ಒಡೆದು ಕಾಣಿಸುತ್ತಿತ್ತು ವಿಠ್ಠಲನ ಮೂರ್ತಿ. ಚನ್ನಬಸವೇಶ್ವರ ಹೆಸರು ಮೂರು ಸಂಜೆ ಹೊತ್ತಿನಲ್ಲಿ.
ಮಧ್ವಾಚಾರ್ಯರು ಪೂಜೆ ಮಾಡುವಾಗ ಒಡೆದು ಬಂದಿತು ಶ್ರೀಕೃಷ್ಣನ ಮೂರ್ತಿ. ಹುಣ್ಣಿಮೆ ಸೂರ್ಯಚಂದ್ರನಂತೆ ಹರಡಿ ಬರಲಿ ಚನ್ನಬಸವೇಶ್ವರ ಕೀರ್ತಿ. ಚಿಕ್ಕಿ ಹೊಳೆಪು ಹೊಳೆದಾಗ ತಂಗಾಳಿ ಸುಳಿದಾಗ ನಗೆಮುಗುರು ಅರಳಿಸಿ ಬಿಳಿಯ ಮಲ್ಲಿಗೆ. ಚನ್ನಬಸವೇಶ್ವರಿಗೆ ದೀರ್ಘಾಯುಷ್ಯ ಬೇಡುವೆನು ಆ ಪರಮಾತ್ಮನಿಗೆ.
ಶ್ರೀರಾಮಚಂದ್ರನು ಪಟ್ಟಕ್ಕೆ ಕುಳಿತಾಗ ಹನುಮಂತನಿಗಾಯಿತು ಖುಷಿ. ರಾಯರ ಹೆಸರು ಹೇಳುವೆನು ಇಂಥವರ ಸೊಸಿ.
ಸಾವಿತ್ರಿಯು ಯಮನನ್ನು ಬೆನ್ನಟ್ಟಿದ್ದು ಪತಿಯ ಪ್ರಾಣಕ್ಕಾಗಿ. ರಾಯರ ಹೆಸರುಗಳನ್ನು ಇಂಥವರ ಮನೆಯಲ್ಲಿ. ಲಿಂಗಕ್ಕೆ ಏರಿಸುವುದು ಮೂರು ದಳದ ಪತ್ರಿ. ರಾಯರ ಹೆಸರುಗಳನ್ನು ಇಂಥವರ ಪುತ್ರಿ. ಶಿವನು ಸರೋವರದಲ್ಲಿ ಶಿಶುವಾಗಿ ಜನಿಸಿದ್ದು ಪಾರ್ವತಿಯ ಸಲುವಾಗಿ. ನಾನು ಇಂಥವ್ರ ಮನೆಯಲ್ಲಿ ಬೆಳೆದದ್ದು ನಮ್ಮ ರಾಯರ ಸಲುವಾಗಿ. ಹ್ಮ್ ದಮಯಂತಿಯು ನಳನನ್ನು ಗುರುತು ಹಿಡಿದದ್ದು ನಳಪಾಕದಲ್ಲಿ. ರಾಯರ ಹೆಸರುಗಳನ್ನು ಇಂಥವರ ಮನೆಯಲ್ಲಿ. ಇಲ್ಲೇ ಇರೋದು ಆಕಾಶ, ಶಾಲೆಯಲ್ಲಿ ಇರೋದು ನಕಾಶ, ರಾಯರ ಹೆಸರುಗಳನ್ನು ಸಾವಕಾಶ. ಗುಡ್ಡಾಪುರದ ಹನುಮನ ಬಾಗಿಲಿಗಿರುವುದು ಬಂಗಾರದ ತೋರಣ. ರಾಯರ ಹೆಸರುಗಳನ್ನು ಕುಬಸ ಮಾಡುವ ಕಾರಣ. ಗುಡ್ಡಾಪುರದ ಹನುಮನ ಮೂಗಿನಲ್ಲಿರುವುದು ವಜ್ರದ ನತ್ತು. ರಾಯರ ಹೆಸರುಗಳನ್ನು ಮಧ್ಯಾಹ್ನದ ಹೊತ್ತು. ದೇಶಕ್ಕೆ ಬಂದದ್ದು ರೇಷನ್, ಈಗಿನವರು ಮಾಡುವರು ಫ್ಯಾಷನ್. ರಾಯರ ಕೈಯಲ್ಲಿ ಕೊಡುವೆನು ಬೇಸನ್. ಸುಗ್ಗಿ ಕುಣಿಯುತ್ತಿದೆ ಹೊಲದಲ್ಲಿ, ಮಗ್ಗಿ ಅರಳುತ್ತಿದೆ ವನದಲ್ಲಿ. ರಾಯರ ತೇಜ ಇರುವುದು ನನ್ನ ಕುಂಕುಮದಲ್ಲಿ.